ಅಲ್ಲ, ಆಕಸ್ಮಿಕವಾಗಿ ಬರ್ತಕ್ಕಂಥದ್ದೇ ಅಪಘಾತ. ಈ ಅಪಘಾತವನ್ನು ತಪ್ಪಿಸಲಿಕ್ಕೆ ಜನರಿಗೆ ಒಂದು ಅವೇರ್ನೆಸ್ ಕೊಡಬೇಕು. ಪ್ರತಿ ವರ್ಷ ಈ ದಿನದಲ್ಲಿ ಜನವರಿ 1ರಿಂದ ಜನವರಿ 31ರವರೆಗೆ ಪ್ರತಿ ವರ್ಷ ಇದನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲ ವಾಹನ ಮಾಲೀಕರು, ಚಾಲಕರು ಸುರಕ್ಷಿತವಾಗಿ ಮನೆಯನ್ನು ತಲುಪಬೇಕು. ಏನೇ ನಾವು ವಾಹನ ಸುರಕ್ಷಿತವಾಗಿ ತಲುಪಬೇಕಂದ್ರೆ ಎಚ್ಚರಿಕೆ ಚಿಹ್ನೆ, ಮಾಹಿತಿ ಚಿಹ್ನೆ, ಕಡ್ಡಾಯ ಚಿಹ್ನೆ, ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟನ್ನು ಧರಿಸಿ, ಇಬ್ಬರು ಹಿಂಬದಿ ಸವಾರರು, ಮುಂಬದಿ ಸವಾರರು ಶಿರಸ್ತ್ರಾಣನ, ಹೆಲ್ಮೆಟ್ ಅಂದರೆ ಶಿರಸ್ತ್ರಾಣವನ್ನು ಧರಿಸಿ ಪ್ರಯಾಣ ಮಾಡಿದ್ರೆ ಫಸ್ಟ್ ಅಪಘಾತವಾಯ್ತಂದ್ರೆ ಫಸ್ಟ್ ಪೆಟ್ಟದ್ದು ತಲೆಗೆ. ಅದನ್ನು ಅವಾಯ್ಡ್, ಅಪಘಾತದಲ್ಲಿ ಜೀವ ಉಳಿಬೇಕಾದ್ರೆ ತಲೆ ಅನ್ನೋದು ಮಣ್ಣು ಕುಡುಕಿದ್ದಂಗೆ. ಅದಕ್ಕೆ ಎಲ್ಲಾರು ಪೆಟ್ಟತ್ತಿದ್ರೆ ಫಸ್ಟ್ ಸಾಯೋದು. ಅದರಿಂದ ಅದಕ್ಕೆ ಶಿರಸ್ತ್ರಾಣವನ್ನು ಧರಿಸಬೇಕು. ದ್ವಿಚಕ್ರ ವಾಹನ ಸವಾರರು ವೇಗದ ಮಿತಿಯನ್ನು ಎಲ್ಲೆಲ್ಲಿ ಎಷ್ಟು ಕೊಟ್ಟಿರ್ತದೆ, ಅದು ನಿರ್ದಿಷ್ಟವಾಗಿರ್ತಕ್ಕಂಥ ವೇಗದ ಮಿತಿಯಲ್ಲಿ ಮುನ್ನುಗ್ಗಬೇಕು. ಬ್ರಿಡ್ಜಸ್ಸು, ಸರ್ಕಲ್ಸು ಎಲ್ಲೆಲ್ಲಿ ಇರ್ತಾವೋ ಅಲ್ಲೆಲ್ಲ ಓವರ್ಟೇಕ್ ಮಾಡಬಾರ್ದು. ಸಮಚಿತ್ತದಿಂದ ವಾಹನ ಓಡಿಸಬೇಕು. ಧೂಮಪಾನ ಮಾಡಿ ವಾಹನವನ್ನು ಓಡಿಸಬಾರ್ದು. ಮೊಬೈಲನ್ನು ಯೂಸ್ ಮಾಡಬಾರ್ದು. ಮತ್ತು ಓವರ್ ಸ್ಪೀಡ್ ಓಡಿಸಬಾರ್ದು. ಇವನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಮತ್ತು ಈಗ ಲಘು ಮೋಟಾರ್ ವಾಹನ ಸವಾರರು ಸೀಟ್ ಬೆಲ್ಟ್ ಕೊಟ್ಟಿರ್ತಾರೋ, ಎಲ್ಲೆಲ್ಲಿ ಏನು ಎಚ್ಚರಿಕೆ ಚಿಹ್ನೆ, ಮಾಹಿತಿ ಚಿಹ್ನೆ, ಎಲ್ಲಿ ನಿಲ್ಲಬೇಕು, ಎಲ್ಲಿ ಹೋಗಬೇಕು ಅನ್ನುವಂಥದ್ದನ್ನೆಲ್ಲ ಕಡ್ಡಾಯವಾಗಿ ಪಾಲಿಸ್ಕೊಂಡು ಮುನ್ನುಗ್ಗಬೇಕು. ಅದನ್ನು ನುಗ್ಗಿದ್ರೆ ಅಪಘಾತವನ್ನು ತಪ್ಪಿಸ್ಬೋದು. ಓವರ್ ಸ್ಪೀಡ್ ಹೊಡಿಬಾರ್ದು. ಓವರ್ ಸ್ಪೀಡ್ ಹೊಡೆಯೋದ್ರಿಂದ ಅಪಘಾತ ಆಗುವಂಥ ಚಾನ್ಸಸ್ ಭಾಳ ಇರ್ತೈತಿ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ಎಲ್ಲೇ ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಅಥವಾ RTO ಅಧಿಕಾರಿ ಯಾರಾದ್ರು ಕೇಳಿದ್ರೆ, ತಮ್ಮ ದಾಖಲಾತಿಗಳನ್ನು ಕೇಳಿದ್ರೆ ಅವ್ರ ಮೇಲೆ ಬೇಜಾರು ಮಾಡ್ಕೋಬಾರ್ದು, ತೋರಿಸ್ಬೇಕು. ಏನಂದ್ರೆ ಏನು ತೋರಿಸ್ಬೇಕಂತಂದ್ರೆ ಚಾಲನಾ ಅನುಜ್ಞಾ ಪತ್ರ ಇತ್ತು ಅಂದ ಕೂಡ ಅದನ್ನ, ಅಂದ್ರೆ ಲೈಸೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಅದನ್ನು ತೋರಿಸ್ಬೇಕು. ವಿಮಾ ಪ್ರಮಾಣ ಪತ್ರ, ಅಂದ್ರೆ ವಿಮೆ ಪ್ರಮಾಣ ಪತ್ರ, ಇನ್ಶೂರೆನ್ಸ್ ತೋರಿಸ್ಬೇಕು. ಆಮೇಲೆ ವಾಯು ಮಾಲಿನ್ಯ ಪ್ರಮಾಣ ಪತ್ರ, ಅಂದರೆ ಎಮಿಷನ್ ಟೆಸ್ಟಿಂಗ್ ಸರ್ಟಿಫಿಕೇಟ್, ಅದನ್ನು ತೋರಿಸ್ಬೇಕು. ಟ್ಯಾಕ್ಸ್ ಕಾರ್ಡ್ ಇರ್ತದೆ, ದೊಡ್ಡ ವಾಹನ ಇರ್ತಾವಲ್ಲ, ಲಘು ಮೋಟಾರ್ ವಾಹನ, ಈ ಭಾರಿ ಸರಕು ಸಾಗಣೆ ವಾಹನ, ಇಂಥವಕ್ಕೆ ಟ್ಯಾಕ್ಸ್ ತೋರಿಸ್ಬೇಕು, ಪರ್ಮಿಟ್ ತೋರಿಸ್ಬೇಕು. ಎಲ್ಲ ಸರ್ಕಾರಕ್ಕೆ ಇರ್ತಕ್ಕಂಥ ತೆರಿಗೆ ಪಾವತಿಯನ್ನು ಅದನ್ನು ಇಟ್ಕೊಂಡಿರ್ಬೇಕು. ಮತ್ತು ವಾಹನದಲ್ಲಿ ಏನಾರ ಸಣ್ಣ ಪುಟ್ಟ ಗಾಯಗಳಾದ್ರೆ ಫಸ್ಟ್ ಏಡ್ ಇಟ್ಕೊಂಡಿರ್ಬೇಕು. ಈಗ ಮೊನ್ನೆ
ಬರೀ MEC accident ಕೇಸ್ಗಳನ್ನೇ ನಾವು ಡೀಲ್ ಮಾಡ್ತಿದ್ವಿ. ಇಷ್ಟು ವಿಚಿತ್ರವಾದಂಥ ಕೇಸ್ಗಳು ಬರ್ತಿದ್ವು ಅಂತಂದ್ರೆ ನಾವು ಆಕ್ಸಿಡೆಂಟ್ ಹಿಂಗೂ ಆಗ್ತವ ಅಂತಂದು ಊಹೆ ಮಾಡ್ಕೊಳಕ್ ಆಗಂಗಿಲ್ಲ, ಆ ರೀತಿ ಆಕ್ಸಿಡೆಂಟ್ಗಳು. ಇಬ್ರು ಗಾಡಿ ಮೇಲೆ ಹೋಗ್ತಾ ಇರ್ತಾರೆ ರಾತ್ರಿ. ರಸ್ತೆನಲ್ಲಿ ಒಂದು ಸಣ್ಣ ತೆಗ್ಗಿರ್ತದ, ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ತೆಗ್ಗಿನಾಗ ಟೂ ವೀಲರ್ ಹೋಗಿ ಅವರಿಬ್ರು ಬೀಳ್ತಾರೆ. ಅದೃಷ್ಟವಶಾತ್ ಅವರಿಬ್ಬರಿಗೂ ಏನೂ ಆಗಲ್ಲ, ಗಾಡಿ ಬಿದ್ದಿರ್ತದ, ಅವ್ರು ನಮ್ಗೆ ಏನೂ ಆಗಿಲ್ಲ ಅಂತ ಎದ್ದು ನಿಂತಾರ. ಒಂದು ಗೂಡ್ಸ್ ಗಾಡಿ ಲೈಟ್ ಇರ್ಲಾರ್ದೆ, ಹೆಡ್ಲೈಟ್ ಇಲ್ಲ, ಕೆಳಗಿಂದ ಎರಡು ನೀವು ಫಾಗ್ ಲೈಟ್ ಬರ್ತಾವಲ್ಲ ಅಂಥದ್ದು ಹಾಕೊಂಡು ಸ್ಪೀಡಾಗಿ ಬಂದು ಎದ್ದು ನಿಂತವ್ರಿಗೆ ಇಬ್ಬರಿಗೂ ಹೊಡೆದ. ಇಬ್ರು ಸ್ಪಾಟಲ್ಲೇ, ಇಬ್ರು ಸ್ಪಾಟಲ್ಲೇ ರೀ. ನಮ್ಮ ರಸ್ತೆ, ನಮ್ಮ ವಾಹನಗಳಿಗೆ ನಾವು ಸರಿಯಾದ ಲೈಟ್ ಇಟ್ಟಿರಲ್ಲ.
ಸರಿಯಾದ ಲೈಟ್ ಇದ್ದರೆ ಅವರಿಗೆ ಕಾಣಿಸ್ತಿತ್ತು, ಆಕ್ಸಿಡೆಂಟ್ನ ತಪ್ಪಿಸ್ಬೋದಾಗಿತ್ತು. ಲೈಟ್ ಇಲ್ಲದೆ ವಾಹನ ಚಾಲನೆ ಮಾಡೋದು ಅದು ಬಹಳ ಡೇಂಜರ್. ಹೆಲ್ಮೆಟ್ಗಳು, ಪೊಲೀಸರ ಕಾಟ ತಾಳೋದಕ್ಕಾಗಿ ನಾವು ಹೆಲ್ಮೆಟ್ ಎಂಥದಾದ್ರೂ ಒಂದು ಹೆಲ್ಮೆಟ್ ಹಾಕೊಂಡು ಬಿಡ್ತೀವಿ. ಸ್ಟ್ಯಾಂಡರ್ಡ್ ISI mark ಇರೋಂಥದ್ದು ಹೆಲ್ಮೆಟ್ ಹಾಕಲ್ಲ, ಯಾವುದೋ ಒಂದು ಹೆಲ್ಮೆಟ್ ಹಾಕೋತೀವಿ. ಫ್ಲೈಓವರಲ್ಲಿ ಹೋಗ್ತಾ ಇದ್ದಾಗ ಕಾರು ಮತ್ತು ಟೂ ವೀಲರ್ಗೆ ಆಕ್ಸಿಡೆಂಟ್ ಆಯಿತು. ಟೂ ವೀಲರ್ನವನು ಹೆಲ್ಮೆಟ್ ಹಾಕ್ಕೊಂಡಿದ್ದ, ಬಿದ್ದ, ಬಿದ್ದು ಎದ್ದು ಕುಂತ, ತಲೆಗೆ ಪೆಟ್ಟಾಗಿತ್ತು, ಹೆಲ್ಮೆಟ್ ಇತ್ತು, ನನಗೇನಾಗಿಲ್ಲಪ್ಪ ಹೆಲ್ಮೆಟ್ ಹಾಕ್ಕೊಂಡಿನಿ ಅಂತಂದು. ಜಸ್ಟ್ ಹೆಲ್ಮೆಟ್ ತೆಗೆದ, ತಲೆ ಎರಡು ಹೋಳು, ಸ್ಪಾಟಲ್ಲಿ ಡೆತ್. ಯಾರೂ ಊಹಿಸ್ಕೊಳ್ಳೋಕ್ಕಾಗಲಿಲ್ಲ ಆಕ್ಸಿಡೆಂಟ್ ಹಿಂಗೆ ಆಗ್ತವ, ಹಿಂಗಾದ್ರೆ ಹಿಂಗೆ ಆಗ್ತದ ಅಂತ ಹೇಳಿ. ಹೀಗಾಗಿ ನಮ್ಮ ವಾಹನ ಚಾಲನೆ ಮಾಡೋರು ನಮ್ಮ ಸುರಕ್ಷತೆಯಲ್ಲಿ ನಾವಿರಬೇಕು. ಅಷ್ಟೇ ಅಲ್ಲದೆ ಬೇರೆಯವರ ಸುರಕ್ಷತೆ ಕಾಯೋದು ನಮ್ಮ ಮೇಲೆ ಇರತಕ್ಕಂಥ ದೊಡ್ಡ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ನೀವೆಲ್ಲ ಸರಿಯಾಗಿ ನಿಭಾಯಿಸಿ ಈ ಸಪ್ತಾಹದ ಸದುಪಯೋಗಗಳನ್ನು ಪಡೆದುಕೊಳ್ಳಿ ಅಂತ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಹಲವು ದೇಶಗಳಲ್ಲಿ ವಾಹನ ಚಲಾಯಿಸಲು ಗರಿಷ್ಠ ಕಾನೂನುಬದ್ಧ ರಕ್ತ ಆಲ್ಕೋಹಾಲ್ ಸಾಂದ್ರತೆ BAC ಮಿತಿ ಎಷ್ಟು? ಒಂದನೇದು 005%, ಎರಡನೇದು 008%, 010%, ನಾಲ್ಕನೇದು 015%. ಎಷ್ಟು ಪರ್ಸೆಂಟ್ ಅಪ್ಪ? ಹಲವು ದೇಶಗಳಲ್ಲಿ ಆಲ್ಕೋಹಾಲ್ 0.15?
ಈ ಕ್ವಶನ್ಗೆ ಉತ್ತರ ಸಾಹೇಬ್ರೆ ಹೇಳ್ತಾರೆ.
0.8? ಕರೆಕ್ಟ್. ಬಾ ಮಾಮ, ಮಾಮ.
ಸುರಕ್ಷತೆಯನ್ನು ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಸಾರಿಗೆ ಇಲಾಖೆಯಿಂದ, ಜಿಲ್ಲಾ ಆಡಳಿತ ವತಿಯಿಂದ, ಕಾನೂನು ಸೇವೆ ಪ್ರಾಧಿಕಾರ ವತಿಯಿಂದ, ಪೊಲೀಸ್ ಇಲಾಖೆಯಿಂದ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸಿಕೊಂಡು ಬರ್ತಾ ಇದೆ. ಇದು 31ನೇ ರಸ್ತೆ ಸುರಕ್ಷತಾ ಸಪ್ತಾಹ. ಈ ರಸ್ತೆ ಸುರಕ್ಷತಾ ಸಪ್ತಾಹ ಏನಂದರೆ, ಅಪಘಾತವನ್ನು ತಪ್ಪಿಸಿ ಪ್ರಾಣವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಅದನ್ನು ಸಲುವಾಗಿ ಜನರಿಗೆ ಒಂದು ಅವೇರ್ನೆಸ್ ಕೊಡೋದು. ನೀವು ಸುರಕ್ಷಿತವಾಗಿದ್ದರೆ ನಾವು ಎಲ್ಲರೂ ಸುರಕ್ಷಿತ ಅನ್ನುವಂಥದ್ದನ್ನು ಜನರಿಗೆ ತಿಳಿಸ್ಕೊಡ್ಲಿಕ್ಕೆ, ರಸ್ತೆ ಸುರಕ್ಷಿತವಾಗಿದ್ದರೆ ಜೀವ ರಕ್ಷೆ ಅನ್ನುವಂಥ ಸ್ಲೋಗನ್ನೊಂದಿಗೆ ಈ ರಸ್ತೆ ಸುರಕ್ಷಾ ಸಪ್ತಾಹವನ್ನು ಪ್ರತಿ ವರ್ಷ ನಮ್ಮ ಇಲಾಖೆಯಿಂದ ಆಚರಿಸ್ಕೊಂಡು ಬರ್ತಾ ಇದೆ. ತಾವು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತು ನಮ್ಮ ನಮಸ್ಕಾರಗಳನ್ನು ಸಲ್ಲಿಸ್ತೇವೆ.
ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ಈ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ 2026ರ ಉಪಯೋಗವನ್ನು ಎಲ್ಲರೂ ತಗೊಳ್ರಿ. ಎಲ್ಲರೂ ತಮ್ಮ ತಮ್ಮ ವಾಹನಗಳಿಗೆ ಕಡ್ಡಾಯವಾಗಿ ವಿಮೆ ಮಾಡಿಸ್ರಿ. ಚಾಲಕರು ಚಾಲನಾ ಪತ್ರವನ್ನು ಪಡೀರಿ. ರಸ್ತೆ ಸುರಕ್ಷತೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿ, ರಸ್ತೆ ಸುರಕ್ಷತೆ ನಿಯಮಗಳನ್ನು ಪಾಲಿಸಿ ಅಪಘಾತ ಆಗೋದನ್ನು ತಪ್ಪಿಸಿ ಅಂತ ಈ ಮೂಲಕ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ಅಭಿಯಾನಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾಯಿತು. ಇವತ್ತಿನಿಂದ ಯಾರೇ ಚಾಲಕರಾಗಿರ್ಬೋದು, ಮಾಲೀಕರಾಗಬೇಕು, ರಾಜ್ಯಾದ್ಯಂತ ಇವತ್ತಿನ ನಗರದಲ್ಲಿ, ಗೋಕಾಕ್ ನಗರದಲ್ಲಿ ಏನಿರ್ತಕ್ಕಂಥ ಎಲ್ಲ ವಾಹನ ಮಾಲೀಕರು, ಚಾಲಕರು ಗಾಡಿಗಳಿಗೆ ಬೇಕಾಗಿರ್ತಕ್ಕಂಥ ಈಗಾಗಲೇ ನಮ್ಮ ಸಾಹೇಬರು ಹೇಳಿದಂಗೆ DL, RC, insurance ಇವೆಲ್ಲ ಕಾಗದ ಪತ್ರಗಳನ್ನು ತಮ್ಮ ವಿಮೆಗೆ ಒಳಪಡಿಸಿ ಎಲ್ಲವನ್ನು ಪರಿಶೀಲಿಸಿ ರಸ್ತೆಯನ್ನು ಗಾಡಿ ಮೇಲೆ ಚಲಾಯಿಸಬೇಕು. ಶಾಲೆ ಕಾಲೇಜು ಪಕ್ಕದಲ್ಲಿ ಹೈ ಡೆಸಿಬಲ್ ಸೌಂಡ್ಗಳನ್ನು ಹಾಕಿ ನಡೆಸ್ತಕ್ಕಂಥ ಟ್ರ್ಯಾಕ್ಟರ್ ಮಾಲೀಕರು, ಟ್ರ್ಯಾಕ್ಟರ್ ಚಾಲಕರು ಕೂಡ ಈ ಒಂದು ರಸ್ತೆ ಸಪ್ತಾಹದಲ್ಲಿ ಪಾಲ್ಗೊಂಡು ತಮ್ಮ ಉಪದ್ರವ ನ್ಯೂಸೆನ್ಸ್ದಿಂದ ಶಾಲಾ ಮಕ್ಕಳಿಗೆ ಹಾನಿಯಾಗದಂತೆ ಈ ವರ್ಷದ ಕಾರ್ಯಕ್ರಮದ ಮುಖ್ಯ ಉದ್ದೇಶ ರಸ್ತೆ ಸುರಕ್ಷೆ ಶ್ರೀ ರಕ್ಷೆ ಅಂತಕ್ಕಂಥ ಅಜೆಂಡಾದೊಂದಿಗೆ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದು ಸಾರಿಗೆ ಇಲಾಖೆ ಆಗಿರಬಹುದು ಅಥವಾ ನಮ್ಮ ನ್ಯಾಯಾಲಯದ ಕಾನೂನು ಸೇವಾ ಪ್ರಾಧಿಕಾರ ಇಲಾಖೆ, ಅದರ ಜೊತೆ ನ್ಯಾಯಾಲಯದ ನ್ಯಾಯಾಧೀಶರ ಮುಖಾಂತರ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿತ್ತು. ಇದು ಸಾಧ್ಯವಾದರೆ ಎಲ್ಲ ಕಡೆ ಚಾಲನೆಯಲ್ಲಿ ಬರಬೇಕು. ಇದನ್ನು ಕಟ್ಟುನಿಟ್ಟಾಗಿ ಅನುಸರಿಸಿದ್ದೇ ಆದರೆ ಎಲ್ಲರೂ ರಸ್ತೆ ಅಪಘಾತದಿಂದ ದೂರಿರಲು ಚಾನ್ಸಸ್ ಇದೆ ಅಂತ ಹೇಳ್ತೇನೆ.